ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು toofan ಗಾಡಿ ಸೇಲಿಗೆ ಬಂದ ವೀಕ್ಷಕರೇ. ಒಂದು ಕಡಿಮೆ ಬಜೆಟಲ್ಲಿ toofan ಗಾಡಿ ಹುಡುಕ್ತಾರಂತರಿಗೆ white board ಗಾಡಿ ಸೇಲಿಗೆ ಬಂದ ವೀಕ್ಷಕರೇ. ಈ ಗಾಡಿದು ಹೆಚ್ಚಿನ ಮಾಹಿತಿ ಬೇಕು ಮತ್ತು ಈ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಬೇಕಂದರೆ ಆದಷ್ಟು ವೀಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತಂತಲೇ ಹೇಳ್ಬೋದು. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಈ ಗಾಡಿ ನಿಮಗೆ ಬೇಕು ಅನಿಸಿದರೆ ಈ ವಿಡಿಯೋ ಕೆಳಗಡೆನೆ ಟೈಟಲಲ್ಲಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡಿ ಗಾಡಿ ತೊಗೊಬೋದು. ಫಸ್ಟು ಗಾಡಿ ಬಗ್ಗೆ ಗಾಡಿಯವರು ಏನೇನು ಮಾಹಿತಿ ಕೊಟ್ಟಿದ್ದಾರೆ ತಿಳ್ಕೊಳ್ಳಿ, ಆಮೇಲೆ ನಿಮಗೆ ಬೇಕು ಅನಿಸಿದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ಯಾವುದಾದ್ರೂ ಗಾಡಿ ನಾವು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ ತಕ್ಷಣ ಆ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ ಅಂತಲೇ ಹೇಳ್ಬೋದು. ಹಾಗೆ ವಿಡಿಯೋ ಇಷ್ಟ ಲೈಕ್ ಕೊಡೋದನ್ನು ಸಹ ಮರಿಬೇಡಿ. ಮತ್ತು ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ನೀವು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ, ಇನ್ನೇ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದರೆ ಅವ್ರು ಏನೇನು ಹೇಳ್ಯಾರ ಅಂತ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಪೂರ್ತಿಯಾಗಿ ಕೇಳಿಸ್ಕೊಳ್ಳಿ. ಕಾಂಟ್ಯಾಕ್ಟ್ ನಂಬರು ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿರುತ್ತೆ.
cruiser ಅದು toofan?
ಹಾಂ, toofan ರೀ, force toofan ರೀ.
ಓಕೆ, white board ಅದು?
ಹಾಂ, white board ಐತ್ರಿ ಸರ್.
ಓಕೆ, ಯಾವ್ದು ಮಾಡಲು?
ತಗೋರಿ ಸರ್.
ಮಾಡಲು ಮಾಡಲಿ ಯಾವುದು?
ಮಾಡಲ್ ಎರಡು ಸಾವಿರದ ಆರು ಐತ್ರಿ.
ಓಕೆ, ಓನರ್ ಎಷ್ಟಾಗಿದ್ದಾರೆ?
ಓನರ್ ಎಂಟು ಆಗ್ಯಾರ, ಇನ್ನು ತಗೊಳ್ಳೋರು ಒಂಬತ್ತು ಆಗ್ತಾರೆ ರೀ.
ಓಕೆ, ಎಷ್ಟು ಓಡಿದೆ ಗಾಡಿ?
ಗಾಡಿ ರೈಡಿಂಗ್ ನೋಡಿಲ್ಲ ರೀ.
ಹಾಂ.
ನೋಡ್ಬೇಕು, ಮನ್ಯಾಗ ಐತ್ರಿ ಗಾಡಿ ಅದ. ನಾನು ಹದಿಮೂರರ ಗಾಡಿ ತೊಗೊಂಬಂದೇನಿ ರೀ.
Okay okay
ಹ್ಞೂ.
okay F C insurance?
ಎಲ್ಲ ಡ್ಯೂ ಅದಾವೆ ರೀ, ಫ್ರೆಶ್ ಮಾಡಿ ಕೊಡ್ತೀವಿ ರೀ. ಇವಾಗ ಪ್ರೆಸೆಂಟ್ ಫ್ರೆಶ್ ಮಾಡಿ ಕೊಡ್ತೀವಿ.
ಹ್ಞೂ ಹ್ಞೂ ಇವಾಗ ಎಲ್ಲರಡೆ ಎಲ್ಲ ಆಲ್ರೆಡಿ ಡ್ಯೂ ಆಗಿ ನಿಲ್ಲಿಸಿದ್ರೆ ಮನೇಲಿ?
ಹಾಂ, ಡ್ಯೂ ಐತ್ರಿ, ಅದಕ್ಕಾಗಿ ಪ್ರೆಸೆಂಟ್ ಫ್ರೆಶ್ ಮಾಡಿ ಕೊಡ್ತೀವಿ ರೀ ಸಿ ಸಿ.
ಹ್ಞೂ, ತಗೊಳ್ಳೋರಿಗೆ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಮಾಡ್ಕೊಂಡು ಸಿ ಸಿ ಕಂಡೀಷನ್ ಕೊಡ್ತೀರಾ?
ಹಾಂ, ಕೊಡ್ತೇವೆ ರೀ.
ಓಕೆ, ಟೈರ್ ಎಲ್ಲ ಹೆಂಗಿದೆ ಗಾಡೀಲಿ?
ಎರಡು ಕೇಸಿಂಗ್ ಅದಾವೆ ರೀ, ಎರಡು ರಿಮೋಟ್ ಅದಾವೆ ರೀ, ಒಂದು ಮೂವತ್ತು ನಲ್ವತ್ತು ಪರ್ಸೆಂಟ್ ಅದಾವೆ ರೀ.
ಸ್ಟೆಪ್ನಿ?
ಹಾಂ, ಸ್ಟೆಪ್ನಿನೂ ಒಂದು ಮೂವತ್ತು ಪರ್ಸೆಂಟ್ ಐತ್ರಿ.
ಓಕೆ, ಕಂಡೀಷನ್ ಹೆಂಗಿದೆ ಗಾಡಿ?
ಇಂಜನ್ ಅಂತ ಫುಲ್ ಕಂಡೀಷನ್ ಐತ್ರಿ, ಉಳ್ಕಾದ ಬಂದು ನೋಡ್ಕೋಬೇಕು ರೀ.
ಹ್ಞೂ, ಏನಾದರೂ ಬಾಡಿ ಒರಿಜಿನಲ್ ಪೇಂಟ್ ಆಗಿದೆಯಾ ಹೆಂಗೆ?
ಇಲ್ಲ, ಒರಿಜಿನಲ್ ಪೇಂಟ್ದಾಗ ಐತ್ರಿ. ಅದ ಇದ್ದಿದ್ದನ ಸ್ವಲ್ಪ ಟಚಪ್ ವರ್ಕ್ ಐತ್ರಿ, ಸ್ವಲ್ಪ ಬಾಡಿ ವರ್ಕ್ ಐತಿ ಸ್ವಲ್ಪ ಸ್ವಲ್ಪ.
ಟಿಂಕರಿಂಗ್ ಕೆಲಸ ಐತೆ?
ಹಾಂ, ಒಂದು ಎರಡು ಪೀಸ್ ಹಾಕಿಸ್ಕೋತೈತ್ರಿ, ಸ್ವಲ್ಪ ಟಚಪ್ ಇರುತ್ತೆ, ಭಾಳ ಇಲ್ಲ ರೀ.
ಹಾಂ, ಎಷ್ಟು ಸೀಟ್ ಗಾಡಿದು?
ಇದು ಲೆವೆನ್ ಪ್ಲಸ್ ಒನ್ ರೀ.
ಓಕೆ, ಹನ್ನೆರಡು ಸೀಟ್ ಗಾಡಿ.
ಹ್ಞೂ ರೀ.
ಓಕೆ, ಈ ಗಾಡಿ ತೊಗೊಳೋರಿಗೆ ಒಂದು ಸ್ವಲ್ಪ ಟಿಂಕರಿಂಗ್ ಕೆಲಸ ಐತೆ, ಬಟ್ ನೀವು ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಫ್ರೆಶ್ ಆಗಿ ಮಾಡಿಸ್ಕೊಡ್ತೀರಾ?
ಹಾಂ, ಫ್ರೆಶ್ ಮಾಡಿ ಕೊಡ್ತೀವಿ.
ಓಕೆ, ಅದು ಬಿಟ್ಟರೆ ಏನಿಲ್ಲ?
ಏನಿಲ್ಲ ರೀ.
ಓಕೆ, ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಇದೆಯಾ ಗಾಡೀಲಿ?
ಹಾಂ, ಸಿಸ್ಟಮ್ ಐತಲ್ಲ ರೀ, ಊಫರ್ ಸಿಸ್ಟಮ, ಎಂಪ್ಲಿಫೈಯರ್, ಟಿ ವಿ ಐತ್ರಿ.
ಹ್ಞೂ.
ಸೀಟ್ ಕವರ್ಸ್ ಎಲ್ಲ ಚೆನ್ನಾಗಿದಾವಾ?
ಹಾಂ, ಚೆನ್ನಾಗಿ ಹೊಸ ಅದಾವೆ ರೀ.
ಹ್ಞೂ, ಓಕೆ. ಡಾಕ್ಯುಮೆಂಟ್ಸ್ ಎಲ್ಲ ಒರಿಜಿನಲ್ ಇದಾವಾ?
ಹಾಂ, ಒರ್ಜಿನಲ್ ಅದಾವೆ, ಒರ್ಜಿನಲ್ ಅದಾವೆ ರೀ.
ಗಾಡಿ ಮೇಲೆ ಫೈನಾನ್ಸ್ ಏನಿಲ್ಲ?
ಏನಿಲ್ಲ ರೀ.
ಓಕೆ, ಎಲ್ಲಿರೋದು ಗಾಡಿದು?
ಇದು ಗೋಕಾಕ್ ಬಿಲ್ಕುಂದಿ ರೀ, ಗೋಕಾಕ್ ರೀ.
ಗೋಕಾಕ್?
ಹಾಂ.
ಬೆಳಗಾಂ ಡಿಸ್ಟಿಕ್ಕು?
ಹಾಂ, ಬೆಳಗಾಂ ಡಿಸ್ಟಿಕ್.
ಓಕೆ, ಗೋಕಾಕಿಂದ ಇನ್ನು ಹಳ್ಳಿನಾ?
ಹಾಂ, ಗೋಕಾಕನ ಒಂದು ಬಿಲ್ಕುಂದಿ ಅಂತೇಳಿ ಒಂದು ಹಳ್ಳಿ ಐತ್ರಿ.
ಹ್ಞೂ, ಎಷ್ಟು ದೂರ ಆಗುತ್ತೆ ಗೋಕಾಕಿಂದ?
ಒಂದು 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 ಹದಿನೈದು ಕಿಲೋ.
ಓಕೆ, ಏನು ಹೇಳ್ತೀರಿ ಗಾಡಿ ರೇಟು?
ಮೂರು
ಏನು ಹೇಳಿ? ಹಲೋ.
ಸರ್, ಮೂರುವರೆ ಮೂರುವರೆ ರೀ.
ಮೂರುವರೆ ಲಕ್ಷ ಹೇಳ್ತಿದ್ದೀರಾ?
ಹ್ಞೂ ರೀ, ಮೂರುವರೆ ಲಕ್ಷ ಆಯ್ತು.
ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ಫ್ರೆಶ್ ಮಾಡಿಸಿ ಸಿ ಸಿ ಕಂಡೀಷನ್ ಕೊಡ್ತೀರಾ, ಮೂರುವರೆ ಲಕ್ಷ ಹೇಳ್ತಿದ್ದೀರಾ?
ಹಾಂ, ಮೂರುವರೆ ಲಕ್ಷ ಹೇಳ್ತೇವೆ ರೀ.
ಕಮ್ಮಿ ಆಗುತ್ತಾ?
ಕಡಿಮೆ ನಿಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಬಂದ್ರೆ ಕಡಿಮೆ ಆಗತ್ತೆ ರೀ ಒಂದು ಹತ್ತು ಸಾವಿರ ರೂಪಾಯಿ.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೇ ಹಾಕಿರಲಾ, ಏನು ಆ ನಂಬರ್ ಹಾಕಿರಲಾ?
ಹಾಂ, ಇದನ್ನೇ ಹಾಕಿರಿ.
ಹಾಂ, ಸರಿ ಸರ್.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರೇ ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಮೊಬೈಲ್ ನಂಬರ್ ಹಾಕಿರ್ತೀವಿ. ನೀವು ಡೈರೆಕ್ಟ್ ಬೇಕಾದ್ರೆ ಅವ್ರಿಗೆ ಫೋನ್ ಮಾಡ್ಕೊಂಬಿಟ್ಟು ಇನ್ನೂ ಏನಾದರೂ ಡೌಟ್ಸ್ ಇದ್ದರೆ ಕೇಳ್ಕೊಂಬಿಟ್ಟು ಆದಷ್ಟು ಗಾಡಿಯ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ಕಂಡೀಷನು, ಡಾಕ್ಯುಮೆಂಟ್ಸು ಎಲ್ಲನೂ ಪ್ರತಿಯೊಂದು ಚೆಕ್ ಮಾಡಿಕೊಂಡು ಗಾಡಿ ತೊಗೊಳ್ಳಿ ಅಂತ ಹೇಳ್ಬೋದು ವೀಕ್ಷಕರೇ. ಅವರು ಹೇಳಿರೋ ರೇಟು ಕೂಡ ಏನು ಫಿಕ್ಸ್ ಇರೋದಿಲ್ಲ, ಇನ್ನೂ ಕಡಿಮೆನೂ ಮಾಡ್ತೀವಿ ಅಂತ ಹೇಳಿದ್ದಾರೆ. ಹಾಗಾಗಿ ಡೈರೆಕ್ಟಾಗಿ ವಿಸಿಟ್ ಮಾಡಿ ಪ್ರತಿಯೊಂದು ಚೆಕ್ ಮಾಡಿಕೊಂಡು ಗಾಡಿ ತೊಗೊಳ್ಳಿ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ನಿಮ್ಮ ಗಾಡಿಗಳು ಯಾವುದಾದ್ರೂ ಸೇಲ್ಗಿತ್ತಂದರೆ ಆ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ನ ತೆಗೆದ್ಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳ್ಸೋಕ್ಕಂದ್ರೆ ನೋಡಿ ವೀಕ್ಷಕರೇ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ಕೂಡ ರಿಸೀವ್ ಮಾಡೋದಿಲ್ಲ. ಇದು ಗಾಡಿ ಓನರ್ ನಂಬರ್ ಅಲ್ಲ, ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಇರುತ್ತೆ ಅಷ್ಟೇ. ನಿಮ್ಮ ಗಾಡಿ ಸೇಲ್ಗಿತ್ತಂದರೆ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ನೀವಿನ್ನೂ ಸಹ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಇಷ್ಟ ಲೈಕ್ ಕೊಟ್ಟು ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ನೀವು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತದೇನೆ. Thank you.